ಹಲೋ ಗೈಸ್, ಇದೀಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತದೆ. ಸ್ಟಾರ್ ಆಟಗಾರ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಈಗ ಗುಡ್ ಬೈ ಹೇಳಿದ್ದಾರೆ. ಆದರೆ ಆ ಒಂದು ಸ್ಟಾರ್ ಆಟಗಾರರಪ್ಪ ಅಂತಂದರೆ ನೋಡ್ಬೋದು, Newziland ತಂಡದ ಫಾಸ್ಟ್ ಬಾಲರ್ ಆದ left hand bowler Neil Wagner ಅವರು ಈಗ ಅಂತಾರಾಷ್ಟ್ರೀಯ ಎಲ್ಲ ಫಾರ್ಮ್ಯಾಟ್ಗೆ ವಿದಾಯ ಘೋಷಿಸಿದ್ದಾರೆ. ಇನ್ನು ಎಷ್ಟು ಪಂದ್ಯ ಆಡಿದ್ದಾರೆ ಮತ್ತು ಇವರ ರೆಕಾರ್ಡ್ ನೋಡೋದಾದರೆ ನೋಡ್ಬೋದು. 2012ರಲ್ಲಿ ಇವರು Newziland ತಂಡಕ್ಕೆ ಡೆಬ್ಯೂ ಮಾಡಿದರು. ಬಟ್ 2024ಕ್ಕೆ ಈಗ ಇವರ ಡೆಬ್ಯೂ ಎಂಡ್ ಆಗಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಅದೇ ರೀತಿಯಾಗಿ ಇವರು 64 ಟೆಸ್ಟ್ ಪಂದ್ಯಗಳಿಂದ 122 ಇನ್ನಿಂಗ್ಸ್ ಆಡಿದ್ದಾರೆ. ಅಂದರೆ 260 ವಿಕೆಟ್ ಕೂಡ ಇವರು ಪಡೆದಿದ್ದಾರೆ. 27.57 ಇವರ ಎವರೇಜ್ ಆದರೆ, ಬೆಸ್ಟ್ ಬಾಲಿಂಗ್ ಇನ್ನಿಂಗ್ಸ್ ನೋಡೋದಾದರೆ 39ಕ್ಕೆ 7 ವಿಕೆಟ್ ಪಡೆದಿದ್ದು ಇವರ ಬೆಸ್ಟ್ ಬಾಲಿಂಗ್ ಆಗಿದೆ. But best bowling per match ನೋಡೋದಾದರೆ ನೋಡ್ಬೋದು, 73ಕ್ಕೆ 9 ವಿಕೆಟ್ ಪಡೆದಿದ್ದು ಇವರದು ಬೆಸ್ಟ್ ಬಾಲಿಂಗ್ ಮ್ಯಾಚ್ ಆಗಿದೆ. ಇನ್ನು 4 ವಿಕೆಟನ್ನು 13 ಬಾರಿ ಪಡೆದರೆ 5 ವಿಕೆಟ್ ಹೋಲನ್ನು 9 ಬಾರಿ ಪಡೆದಿದ್ದಾರೆ. Newziland ತಂಡದ ಪರ ಐದನೆಯ ಫಾಸ್ಟ್ ಬಾಲರ್ ಕೂಡ ಇವರು ಆಗಿದ್ದರು. ಅಂದರೆ ಹೈಯೆಸ್ಟ್ ವಿಕೆಟ್ ತೆಗೆಯೋದ್ರಲ್ಲಿ ಐದನೆಯ ಫಾಸ್ಟ್ ಬಾಲರ್. ಟಿಮ್ ಸೌತಿ ಆಗಿರ್ಬೋದು, ಟ್ರೆಂಟ್ ಬೋಲ್ಟ್ ಯಾವ ಥರನೋ ಅದೇ ಥರ ಇವರು ಕೂಡ ಇಲ್ಲಿ Newziland ತಂಡಕ್ಕೆ ಅಪಾರ ಕಾಣಿಕೆಯನ್ನು ಕೂಡ ನೀಡಿದರು. ಬಟ್ ಲಾಸ್ಟ್ ಟೆಸ್ಟ್ ಪಂದ್ಯ ಆಡಿದ್ದು ಯಾವಾಗಪ್ಪ ಅಂತಂದರೆ 2024ರಲ್ಲಿ ಕೊನೆಯ ಪಂದ್ಯ ಇವರು ಆಡಿದ್ದಾರೆ. ಇದಕ್ಕೆ ಇವರು ಏನಪ್ಪ ಅಂದರೆ ವಿದಾಯ ಹೇಳಿದ್ದಾರೆ. ಬಟ್ Newziland ತಂಡಕ್ಕೆ ಇದು ಒಂಥರ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು ವೀಕ್ಷಕರೇ. ಇದಾಗಿತ್ತು ಇವತ್ತು ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ಒಂದು ಫಾಸ್ಟ್ ಬಾಲರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.